ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಅರ್ಧ ಕೆಜಿ ಚಿಕನ್ನಿಗೆ ಸ್ವಲ್ಪ ಉಪ್ಪು, ಹಳದಿ ಪೌಡರ್ ಹಾಕಿ ತಿರುವಿ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಅರ್ಧ ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಅಕ್ಕಿ ತಗೊಂಡಿದ್ದೀನಿ. ಇದು ಜೀರಾ ರೈಸ್, ಬಾಸುಮತಿ ಅಕ್ಕಿಯಿಂದ ಮಾಡ್ತಾಯಿಲ್ಲ, ಜೀರಾ ರೈಸಿಂದನೂ ತುಂಬ ಚೆನ್ನಾಗಿ ಬಿರಿಯಾನಿ ಆಗುತ್ತೆ. ಅದನ್ನು ಮಾಡಿ ತೋರಿಸ್ತೀನಿ. ಹಾಗೆ 1 ಟೇಬಲ್ ಸ್ಪೂನು ಜೀರಿಗೆ ಮತ್ತು ಕೊತ್ತಂಬರಿ, ಹಾಗೆ ಜಾಯಿಪತ್ರೆ, ಇದು ಮಸಾಲ ಏಲಕ್ಕಿ, ಹಾಗೆ ಚಕ್ರ ಮೊಗ್ಗು, 3 ಲವಂಗ, ಹೂವು, ಚಕ್ಕೆ, ನಂತರ ಕಾಳುಮೆಣಸು, ಬಿಳಿ ಕಾಳುಮೆಣಸು, ಹಾಗೆ ಬ್ಯಾಡಗಿ ಮೆಣಸು, 4 ಗೋಡಂಬಿ ತಗೊಂಡಿದ್ದೀನಿ. ಇವಿಷ್ಟು ಮಸಾಲ ಮಾಡಲಿಕ್ಕೆ. ಇವಿಷ್ಟು ಹಾಕಿದರೆ ಟೇಸ್ಟು ಬರುತ್ತೆ, ಘಮನೂ ಬರುತ್ತೆ, ಚೆನ್ನಾಗಿರುತ್ತೆ. ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಜಸ್ಟ್ ಬಿಸಿ ಮಾಡಬೇಕಷ್ಟೇ. ಇಲ್ಲಿ ಮಸಾಲ ಏಲಕ್ಕಿ ಅನ್ನಲ್ವ, ಇದು ಬಿರಿಯಾನಿಗೆ ಹೇಳಿ ಮಾಡಿರೋದು. ಇದನ್ನು ಹಾಕಿದರೆ ಅದರದ್ದು ಘಮನೂ ಬೇರೆಯಾಗಿರುತ್ತೆ, ಟೇಸ್ಟು ಕೂಡ ತುಂಬಾ ಅದ್ಭುತವಾಗಿ ಬರುತ್ತೆ. ಹಾಗೆ ಜಸ್ಟ್ ಬಿಸಿ ಮಾಡಿಕೊಂಡು ಮಸಾಲ ಮಾಡಬೇಕು. ಇಲ್ಲಿ ಮಸಾಲಾಗೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ನೋಡಿ, ಒಂದಿಷ್ಟು ಬೆಳ್ಳುಳ್ಳಿ, ಹಾಗೆ ಶುಂಠಿ 1-1.5 ಇಂಚಾಗುವಷ್ಟು ಶುಂಠಿ, ಅರ್ಧ ಟೊಮೆಟೊ ಹಾಕ್ತಾಯಿದ್ದೀನಿ, 1 ಹಸಿಮೆಣಸಿನ್ಕಾಯಿ, ಹಾಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಬೆಳ್ಳುಳ್ಳಿನೂ ಅಷ್ಟೇ ಒಂದು ದೊಡ್ಡ ಗಡ್ಡೆ ಹಾಕಿದ್ದೀನಿ. ಇದ್ರ ಜೊತೆಗೆ ನಾನಿಲ್ಲಿ ಬಿಸಿ ಮಾಡ್ಕೊಂಡಿದ್ದೀನಿ ಅಲ್ವಾ, ಇವಿಷ್ಟನ್ನು ಹಾಕ್ತೀನಿ. ನಾನಿಲ್ಲಿ ಏಲಕ್ಕಿ ಒಂದಲ್ವಾ, ಲವಂಗ 3 ಹಾಕಿದ್ದೀನಿ. ತುಂಬ ಹಾಕಿದರೆ ಅಷ್ಟೇನು ಚೆನ್ನಾಗೇ ಇರಲ್ಲ, 3 ಹಾಕಿದರೆ ಸಾಕು, ಓಕೆನಾ. ಅರ್ಧ ಕೆಜಿ ಚಿಕನಿಗೆ ಅರ್ಧ ಕೆಜಿ ಅಕ್ಕಿಗೆ ಇಷ್ಟು ಸಾಕಾಗತ್ತೆ. ಹಾಗೆ ಕಾಳುಮೆಣಸು ಹಾಕಿದ್ದೀನಿ ನೋಡಿ, ಖಾರನೂ ಇಷ್ಟೇ ಸಾಕಾಗತ್ತೆ, ಓಕೆನಾ. ಹಸಿಮೆಣಸಿನ್ಕಾಯಿನೂ ಹಾಕಿದ್ದೀನಿ, ಕಾಳುಮೆಣಸು ಹಾಕಿದ್ದೀನಿ, ಬ್ಯಾಡಗಿ ಮೆಣಸು ಹಾಕಿದ್ದೀನಿ. ಇಷ್ಟು ಹಾಕಿ ಮಸಾಲೆ ಮಾಡ್ಕೋಬೇಕು. ಹಾಗೆ ಉದ್ದುದ್ದವಾಗಿ ಹೆಚ್ಚಿರೋ ಈರುಳ್ಳಿಯನ್ನು ಫ್ರೈ ಮಾಡ್ಕೋಬೇಕು. ಇದು ಯಾವಾಗ ಹಾಕೋದಂತ ಆಮೇಲೆ ಹೇಳ್ತೀನಿ. ಹಾಗೆ ಇಲ್ಲಿ ನಾನು ಕೊಬ್ಬರಿ ಎಣ್ಣೆಯನ್ನು ಹಾಕಿದ್ದೀನಿ. ನಿಮ್ಮಲ್ಲಿ ಯಾವುದು ಎಣ್ಣೆ ಇದೆ, ನೀವು ಯಾವುದು ಯೂಸ್ ಮಾಡ್ತೀರಾ ಅದನ್ನು ಹಾಕ್ಬೋದು. ಕೊಬ್ಬರಿ ಎಣ್ಣೆಯಿಂದ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಹಾಗೆ ಇದಕ್ಕೇನು ತುಂಬ ಟೈಮ್ ತಗೊಳ್ಳಲ್ಲ, ದಿಢೀರಂತ ಮಾಡ್ಬೋದು ನಾವು. ಅರ್ಧ ಕೆ ಜಿಯಿಂದ ಎಷ್ಟು 4ರಿಂದ 5 ಜನ ಊಟ ಮಾಡ್ಬೋದು, ಅಷ್ಟು biryani ಆಗತ್ತೆ. ಹಾಗೆ ಕೆಲವೊಬ್ಬರು ಬಿರಿಯಾನಿಗೆ ಜೀರಾ ಅಂದರೆ ಬಾಸುಮತಿ ಅಕ್ಕಿನೇ ಆಗಬೇಕು ಅಂತೆಲ್ಲ ಹೇಳ್ತಾರಲ್ವ, ಜೀರಾ ರೈಸಿಂದನೂ ತುಂಬ ಚೆನ್ನಾಗಿ ಮಾಡ್ಬೋದು. ಆದರೆ ಅದನ್ನು ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದು ತಿಳ್ಕೊಬೇಕು. ಆಯಿತು ನೋಡಿ, ಫ್ರೈ ಆಯಿತಲ್ವ, ಒಂದು ಸಣ್ಣ ಬೌಲಲ್ಲಿ ತೆಗೆದಿಟ್ಕೋತೀನಿ. ನಂತರ ಇದೇ ಎಣ್ಣೆಯಲ್ಲಿ ನಾನು biryani ಮಾಡ್ತೀನಿ. biryani ಮಾಡಲಿಕ್ಕೆ ಎಲ್ಲವೂ ರೆಡಿ ಇದೆ. ಇಲ್ಲಿ ಸೋಂಪು 1 ಟೇಬಲ್ ಸ್ಪೂನು, ಹಾಗೆ ಚಕ್ಕೆ, ಲವಂಗ ಮತ್ತು ಗೋಡಂಬಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ಈರುಳ್ಳಿಯನ್ನು ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ಹಸಿಮೆಣಸಿನ್ಕಾಯಿ, 2 ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದು ಅಷ್ಟೇನು ಖಾರ ಇಲ್ಲ, ಓಕೆನಾ. ನಾವಿಲ್ಲಿ ಕಾಳುಮೆಣಸು ಹಾಕಿದ್ದೀವಿ ಅಲ್ವಾ, ಅದು ಸ್ವಲ್ಪ ಖಾರ ಬರುತ್ತೆ ಮತ್ತು ಅದರದ್ದು ಟೇಸ್ಟು ಬರುತ್ತೆ, ಘಮನೂ ಬರುತ್ತೆ, ಚೆನ್ನಾಗಿರತ್ತೆ. ಎಲ್ಲವೂ ಸೇರಿದಾಗ ಒಂದು ರೀತಿ ಘಮ ಅಂತೂ ಮನೆಯೆಲ್ಲ ಘಮ ಘಮ biryani. ರೋಡೆಲ್ಲ ಎಷ್ಟೋ 4-5 ಮನೆ ಆಚೆಗೆ ಹೋಗುತ್ತೆ ಅದರದ್ದು ಘಮ. ಹಾಗೆ ಇಲ್ಲಿ ಅರ್ಧ ಟೊಮೆಟೊವನ್ನು ಫ್ರೈ ಮಾಡಲಿಕ್ಕೆ ಹಾಕ್ತಾ ಇದ್ದೀನಿ. ಮಸಾಲಾಗೆ ಅರ್ಧ ಹಾಕಿದ್ದೀನಿ ಅಲ್ವಾ, ಇದಕ್ಕೆ ಅರ್ಧ ಹಾಕಿದ್ದೀನಿ. 1 ಟೊಮೆಟೊ ಆಯಿತು. ಇದಕ್ಕೆ 1 ಟೊಮೆಟೊ ಸಾಕು, ಟೇಸ್ಟ್ ಕೊಡುತ್ತೆ. ತುಂಬ ಹಾಕಿದರೆ ಹುಳಿ ಆಗುತ್ತೆ ಅಲ್ವಾ. ಮಸಾಲನೂ ರೆಡಿಯಾಗಿದೆ ನೋಡಿ. ಇದಕ್ಕೆ ನಾನೀಗ ಮಸಾಲ ಹಾಕ್ತಾಯಿದ್ದೀನಿ. ಮಸಾಲಾನೂ ಕೂಡ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅಂದರೆ ನಾವಿಲ್ಲಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕಿದ್ದೀವಿ ಅಲ್ವಾ, ಅದರದ್ದು ಸ್ವಲ್ಪ ನೀರಿನ ಅಂಶ ಎಲ್ಲ ಹೋಗಬೇಕು. ಆವಾಗ ಏನಾಗತ್ತೆ, ಅದು ಎಣ್ಣೆಯಲ್ಲಿ ಫ್ರೈ ಆದಾಗ ಟೇಸ್ಟ್ ಬರುತ್ತೆ, ಓಕೆನಾ. ಅದಕ್ಕೆ ನಾವು ಸಣ್ಣ ಫ್ಲೇಮಲ್ಲಿ ಒಂದು 2ರಿಂದ 3 ನಿಮಿಷ ಈ ರೀತಿ ಆ ಕಡೆ ಈ ಕಡೆ ತಿರ್ಸ್ತಾ ಇರಬೇಕು. ಅದು ಅಲ್ಲೇ ಬೆಂದು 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 ಟೇಸ್ಟ್ ಕೊಡುತ್ತೆ ಅದು. ಹಾಗೇ ನಾವು ಹಾಕಿಬಿಟ್ರೆ ಆ ಟೇಸ್ಟು ಕೊಡಲ್ಲ ಅದು, ಓಕೆನಾ. ತುಂಬ ಚೆನ್ನಾಗಿ ಸ್ಮೆಲ್ಲು ಕೂಡ ಬರುತ್ತೆ. ಹಾಗೆ ಸ್ವಲ್ಪ ಹೊತ್ತು ತಗೊಳುತ್ತೆ, ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ chicken ಹಾಕ್ತಾಯಿದ್ದೀನಿ. ಚಿಕನಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿದ್ದೀನಿ. ಫ್ರೈ ಮಾಡ್ಕೋಬೇಕು. ಈಗ ಈ ಮಸಾಲನೇ chicken ಎಲ್ಲ ತಗೋಬೇಕು, ಚಿಕನು ಮಸಾಲವನ್ನು ತಗೋಬೇಕು. ಆ ರೀತಿ ಸಣ್ಣ ಫ್ಲೇಮಲ್ಲಿ ಸ್ವಲ್ಪ 1 ನಿಮಿಷ ಹೀಗೆ ಬಿಸಿ ಮಾಡ್ಕೋಬೇಕು. ಅಂದರೆ ಅದೆಲ್ಲ ತಗೋಬೇಕಲ್ವ, ದೊಡ್ಡ ಫ್ಲೇಮು ಇಡಬಾರ್ದು, ಮೊದಲೇ ನೀರು ಹಾಕಬಾರ್ದು.
ಚಿಕನ್ನು ಮಸಾಲವನ್ನು ತಗೋಬೇಕು. ಒಂದು ನಿಮಿಷ ಇಟ್ಟು ಬಿಸಿ ಮಾಡಿಕೊಂಡು ನಂತರ ಸ್ವಲ್ಪ ನೀರನ್ನು ಹಾಕಿ ಬೇಯಿಸ್ಕೋಬೇಕು. ಇದು ಎಷ್ಟು ಬೇಯಬೇಕು ಗೊತ್ತಾ? ಅರ್ಧಕ್ಕಿಂತ ಕಡಿಮೆ ಬೆಂದಿರಬೇಕು ಚಿಕನ್ನು. ಒಂದೆರಡು ಸಲ ಅಂದರೆ ಉಗಿಗೆ ಗೊತ್ತಾಗತ್ತೆ ಅಲ್ವಾ, ಸ್ವಲ್ಪ ಬೆಂದ ಹಾಗೆ ಆಗುತ್ತೆ. ಅಷ್ಟು ಬೆಂದರೆ ಸಾಕು. ಅಂದರೆ ಅರ್ಧಕ್ಕಿಂತ ಕಡಿಮೆ ಬೆಂದಿರಬೇಕು, ಓಕೆನಾ? ಅರ್ಧನೂ ಬೆಂದಿರಬಾರ್ದು. ಯಾಕಂದರೆ ನಂತರ ಅಕ್ಕಿ ನೀರು ಎಲ್ಲ ಹಾಕಿದಾಗ ಬೆಂದು ಬಿಡತ್ತೆ ಅಲ್ವಾ, ತುಂಬ ಬೆಂದರೆ ಚೂರು ಚೂರಾಗತ್ತೆ. ನಾನಿಲ್ಲಿ 3 ಗ್ಲಾಸು ನೀರು, ಅಂದರೆ 3 ಗ್ಲಾಸ್ ಅಕ್ಕಿಯನ್ನು ಹಾಕಿದ್ದೀನಿ. ರೈಸಿಗೆ 3 ಗ್ಲಾಸ್ ಹಾಕಿದರೆ ಅರ್ಧ ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಆಗುತ್ತೆ ಅಷ್ಟೇ. 3 ಗ್ಲಾಸಿಗೆ ನಾನು 6 ಲೋಟ ನೀರನ್ನು ಹಾಕ್ತಾ ಇದ್ದೀನಿ ಅದೇ ಲೋಟದಲ್ಲಿ, ಓಕೆನಾ? ನೀರನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಅಂದರೆ ನೀರು ಅದೆಲ್ಲ ಚಿಕನ್ನೆಲ್ಲ ಹಾಕಿದ್ದೀವಿ ಅಲ್ವಾ, ಒಂದು ಸಲ ಕುದಿ ಬರಬೇಕು. ಒಂದೇ ಸಲ ಕುದಿ ಬಂದರೆ ಆಯಿತು. ನಂತರ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಇಟ್ಕೋಬೇಕು, ನೀರೆಲ್ಲ ಹೋಗಿರಬೇಕು. ಅಕ್ಕಿಯನ್ನು ಹಾಕಬೇಕು. ಈಗ ದೊಡ್ಡ ಫ್ಲೇಮಲ್ಲಿ ನಾವು ಕುದಿಸ್ಬೇಕೀಗ. ಈ ರೀತಿ ಆಯಿತು ನೋಡಿ. ನಾವಿಲ್ಲಿ ಉಪ್ಪು ಕೂಡ ಈಗ ಹಾಕಬೇಕು, ಆಮೇಲೆ ಹಾಕೋಣ. ಮೊದಲೇ ಚಿಕನಿಗೆ ಉಪ್ಪನ್ನು ಹಾಕಿದ್ದೀವಿ ಅಲ್ವಾ, ಈಗ ರೈಸಿಗೆ ಎಷ್ಟು ಬೇಕೋ ಅಷ್ಟನ್ನು ಉಪ್ಪು ಹಾಕಬೇಕಾಗತ್ತೆ. ನೋಡಿ, ಒಂದು ಸಲ ಕುದೀತಾ ಇದೆ, ಅಕ್ಕಿ ಹಾಕಿದ್ಮೇಲೆ ಕುದೀತಾ ಇದೆ. ಈಗ ಇದು ಎಷ್ಟರ ತನಕ ಚೆನ್ನಾಗಿ ದೊಡ್ಡ ಫ್ಲೇಮಲ್ಲಿ ಕುದಿಸ್ಬೇಕು ಗೊತ್ತಾ? ಒಂದು ಅರ್ಧ ಬೇಯಬೇಕು, ಅಲ್ಲೇ ತನಕ ದೊಡ್ಡ ಫ್ಲೇಮಲ್ಲಿ ಇಡಬೇಕು. ಒಂದು 2-3 ನಿಮಿಷ ಇಟ್ಟರೆ ಸಾಕು, ರೈಸ್ ಅರ್ಧ ಬೆಂದಿರತ್ತೆ. ಆವಾಗ ನಾವು ದೊಡ್ಡ ಫ್ಲೇಮಲ್ಲಿ ಇಡಬಾರ್ದು, ಓಕೆನಾ? ಸೀದೋಗುತ್ತೆ ಅಂತ ಮತ್ತೇನಲ್ಲ. ನೋಡಿ, ಈಗ ಅರ್ಧದಷ್ಟು ಬೆಂದಿದೆ ಅಲ್ವಾ, ಈ ರೀತಿ ನೋಡಿ ಕಲ್ಲರು ಕೂಡ ಚೆನ್ನಾಗಿ ಬರುತ್ತೆ, ಟೇಸ್ಟು ಬರುತ್ತೆ, ಘಮನೂ ಅಷ್ಟೇ ಬರುತ್ತೆ. ಈವಾಗ ಅರ್ಧ ಬೆಂದ ನಂತರ ಉಪ್ಪನ್ನು ಹಾಕಬೇಕು. ಆವಾಗ ನಮಗೆ ಅಂದಾಜು ಸಿಗತ್ತೆ ಎಷ್ಟು ರೈಸ್ ಆಗತ್ತೆ, ಎಷ್ಟು ಉಪ್ಪು ಹಾಕಬೇಕು ಅನ್ನೋದು ಗೊತ್ತಾಗತ್ತೆ ಅಲ್ವಾ. ಆವಾಗ ನಮಗೆ ಅಳತೆ ಗೊತ್ತಾಗುತ್ತೆ. ಅಷ್ಟಕ್ಕೆ ಉಪ್ಪನ್ನು ಹಾಕಿ ಸಣ್ಣ ಫ್ಲೇಮಲ್ಲಿ ಇಡಬೇಕು. ಈಗ 80ರಷ್ಟು ಬೆಂದಿದೆ ನೋಡಿ ಅಲ್ವಾ, 80ರಷ್ಟು ಸಣ್ಣ ಫ್ಲೇಮಲ್ಲೇ ಬೆಂದಿದೆ. ಉಪ್ಪು ಕೂಡ ಹಾಕಿದ್ದೀನಿ ಅಲ್ವಾ, ಸಣ್ಣ ಫ್ಲೇಮಲ್ಲೇ ಇಡಬೇಕು. ನಂತರ ನಿಧಾನವಾಗಿ ಆವಾಗವಾಗ ಹೀಗೆ ಸ್ವಲ್ಪ ನಿಧಾನವಾಗಿ ತಿರುವಿ ಹಾಕಬೇಕು. ಯಾಕಂದರೆ ಮೇಲ್ಗಡೆ ಇರೋದು ಕೆಳಗಡೆ ಹೋಗಿ ಬೆಂದುಕೊಂಡು ಬರಬೇಕು ಅಲ್ವಾ, ಅದಕ್ಕೆ. ಹಾಗೆಯೇ ನಾವು ಈ ತೋಪು ಏನು ಇದೆ ಗೊತ್ತಾ, ತಳ ದಪ್ಪ ಇರೋ ತೋಪಾಗಿರಬೇಕು, ಓಕೆನಾ? ಸಣ್ಣ ತೋಪು ಆಗಿರಬಾರ್ದು, ತಳ ದಪ್ಪ ಇರಬೇಕು ಆ ರೀತಿ. ಇದು ನೋಡಿ, ಇದು ಈಗ 80-85% ಆಗುವಷ್ಟು ಬೆಂದಿದೆ. ನಂತರ ಇದಕ್ಕೆ ಈರುಳ್ಳಿ ನಾನು ಹುರಿದು ಇಟ್ಕೊಂಡಿದ್ದೀನಿ ಅಲ್ವಾ, ಆ ಈರುಳ್ಳಿಯನ್ನು ಮೇಲ್ಗಡೆ ಹಾಕ್ತಾ ಇದ್ದೀನಿ. ಎಲ್ಲ ಕಡೆ ಹಾಕಬೇಕು ಈಗ. ನಂತರ ಇದ್ರ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಈ ರೀತಿ ಹಾಕಬೇಕು. ಇನ್ನೊಂದು ಸ್ವಲ್ಪ ಬೆಂದುಬಿಟ್ರೆ ಆಯಿತು. ಇದ್ರದ್ದು ಬಿಸಿಗೆ ಅದು ಬೆಂದ್ಕೊಬಿಡತ್ತೆ ಗೊತ್ತಾ. ಹಾಗೆ ತುಪ್ಪನೂ ಕೂಡ ಹಾಕಬೇಕು ಇದಕ್ಕೆ. ನಿಮಗೆ ಎಷ್ಟು ತುಪ್ಪ ಬೇಕು ಅಷ್ಟು ತುಪ್ಪ ಹಾಕೋಬೋದು, ಓಕೆನಾ. ನೀವು 4 ಟೇಬಲ್ ಸ್ಪೂನ್ ಹಾಕ್ತೀರಾ ಅಥವಾ 5 ಹಾಕ್ತೀರಾ, 10 ಟೇಬಲ್ ಸ್ಪೂನ್ ಹಾಕ್ತೀರಾ ಗೊತ್ತಿಲ್ಲ, ಒಟ್ಟು ಅಷ್ಟು ತುಪ್ಪ ಹಾಕಿ ಚೆನ್ನಾಗಿ ಬರುತ್ತೆ, ಎಣ್ಣೆಣ್ಣೆಯಾಗಿ ಬರುತ್ತೆ biryani. ಇವಾಗ ಇದನ್ನು ಮುಚ್ಚಿ ಒಂದು 2ರಿಂದ 3 ನಿಮಿಷ ಹೀಗೇ ಬಿಡಬೇಕು. ಅದರದ್ದು ಆ ಬಿಸಿಗೆ ಅದು ಬೆಂದ್ಕೊಬಿಡತ್ತೆ. ಇನ್ನು 20% ಬೇಯಬೇಕಲ್ವ, ಅದ್ರದ್ದು ಬಿಸಿಗೆ ಬೆಂದ್ಕೊಬಿಡತ್ತೆ ನೋಡಿ. ಹೀಗೆ ಮುಚ್ಚಿ ಬೇಯಿಸಿದರೆ ಆಯಿತು. ಒಂದು 20 ನಿಮಿಷ ಆಗಿದೆ ನೋಡಿ, ಹೇಗೆ ಬೆಂದಿದೆ ನೋಡಿ. ಉದುರು ಉದುರಾದ biryani ರೆಡಿಯಾಗಿದೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಸಿಂಪಲಾಗಿ ನಾವು ಮನೆಯಲ್ಲಿ ಮಾಡ್ಬೋದು. ತುಂಬಾ ಟೇಸ್ಟು ಬಂದಿರುತ್ತೆ. ಘಮ ಅಂತೂ ಕೇಳಬೇಕಾ, ನಾನು ಹೇಳಿದ್ದೀನಿ ಅಲ್ವಾ, 4 ಮನೆ ಆಚೆಗೆ ಹೋಗುತ್ತೆ ಘಮ ಅಂತ, ಅಷ್ಟು ಘಮ ಬಂದಿರುತ್ತೆ ನೋಡಿ. ನಾವು ಊಟಕ್ಕೆ ಹಾಕುವಾಗ chicken ಪೀಸನ್ನು ಸ್ವಲ್ಪ ಸೈಡ್ಗೆ ಇಟ್ಕೋಬೇಕು, ರೈಸನ್ನು ಮೊದಲೇ ಹಾಕಬೇಕು. ಅದ್ರ ಮೇಲ್ಗಡೆ ನಾವು chicken ಪೀಸನ್ನು ಹಾಕಬೇಕು. ಅಂದರೆ ಎಲ್ರಿಗೂ ನಾವು ಸಮನಾಗಿ ಊಟಕ್ಕೆ ಹಾಕಲಿಕ್ಕೆ ಚೆನ್ನಾಗಿ ಬರುತ್ತೆ, ನೋಡಲಿಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲಾಂದರೆ ಅದು ನಾವು ಪೀಸ್ ಹಾಕಿದ್ದೀವೋ ಇಲ್ಲವೋ ಗೊತ್ತೇ ಆಗಲ್ಲ. ಅದಕ್ಕೆ ಈ ರೀತಿ ಬಡಿಸೋದು ಉತ್ತಮ, ಓಕೆನಾ. ಇಷ್ಟಪಟ್ಟು ಊಟ ಮಾಡ್ತಾರೆ. ಮೇಲ್ಗಡೆ chicken ಪೀಸ್ ಇರುತ್ತೆ, ಕೆಳಗಡೆ ರೈಸ್ ಇರುತ್ತೆ. ಊಟ ಮಾಡುವಾಗಲೂ ಈಸಿಯಾಗಿ ಊಟ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ಈ ರೀತಿ biryani. ನಮಗಂತೂ ತುಂಬ ಇಷ್ಟ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ಓಕೆನಾ. ನನಗಂತೂ ತುಂಬ ಇಷ್ಟ ಆಗಿತ್ತು. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.